ಭಾರತ pakistan ನಡುವೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದೇ ಕಾರಣಕ್ಕೆ ಎರಡೂ ದೇಶಗಳ ಸಂಘರ್ಷಕ್ಕೆ ಕದನ ವಿರಾಮ ಘೋಷಣೆಯಾಗಿದೆ. ಇದೀಗ ಅಮೆರಿಕ ಅಧ್ಯಕ್ಷರೇ ಸೀಸ್ ಫೈರ್ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು ನೋಡ್ಕೊಂಬನ್ನಿ.
ಅಮೆರಿಕ ಭಾರತ pakistan ನಡುವಿನ ಯುದ್ಧವನ್ನ ನಿಲ್ಲಿಸಿದ್ದೇ ಅಮೆರಿಕ. ಹಿಂದೂಸ್ತಾನ ಭಿಕಾರಿ ರಾಷ್ಟ್ರದ ನಡುವೆ ಮಧ್ಯಸ್ಥಿಕೆ ವಹಿಸಿದ್ದೇ ದೊಡ್ಡಣ್ಣ. ಪಾಕ್ india ಸಂಘರ್ಷಕ್ಕೆ ಕದನ ವಿರಾಮ ಘೋಷಿಸಿದ್ದೇ ಅಮೆರಿಕ ಅಧ್ಯಕ್ಷ Donald Trump. ನಾವು ಪರಮಾಣು ಯುದ್ಧವನ್ನ ತಡೆದಿದ್ದೇವೆ. ಅಮೆರಿಕ ಅಧ್ಯಕ್ಷ Trump first reaction.
Between India and Pakistan, ending a dangerous conflict of two nations with lots of nuclear weapons.
ಭಾರತದ ಪ್ರತಿದಾಳಿಗೆ ತತ್ತರಿಸಿ ಹೋದ ಪಾಪಿ pakistan ಅಮೆರಿಕದ ಕಾಲು ಹಿಡಿದು ಪ್ರಾಣ ಭಿಕ್ಷೆ ಬೇಡಿತ್ತು. ಹಿಂದೂಸ್ತಾನದಿಂದ ನಮ್ಮನ್ನ ರಕ್ಷಣೆ ಮಾಡುವಂತೆ ಕಣ್ಣೀರು ಹಾಕಿತ್ತು. ಕೂಡಲೇ ಅಮೆರಿಕ ಭಾರತದ ಮನವೊಲಿಸಿ ಕದನ ವಿರಾಮ ಘೋಷಿಸಿತ್ತು. ಇದೀಗ ಸೀಸ್ ಫೈರ್ ಬಗ್ಗೆ ಖುದ್ದು ಅಮೆರಿಕ ಅಧ್ಯಕ್ಷ Donald Trump ಮಾತನಾಡಿದ್ದಾರೆ. ನಾವು ಪರಮಾಣು ಯುದ್ಧವನ್ನ ನಿಲ್ಲಿಸಿದ್ದೇವೆ ಅಂತ ಹೇಳಿದ್ದಾರೆ.
And we stopped the nuclear conflict. I think it would have, it could have been a bad nuclear war. Millions of people could have been killed. So I'm very proud of that. I also want to thank Vice President Vance and Secretary of State Rubio for their uh, work and efforts. They worked very hard on that. Uh, we also, as you know, uh, created a situation where the Houthis, for the
ಯುದ್ಧ ಮುಂದುವರಿಸಿದ್ರೆ ವ್ಯಾಪಾರ ಮಾಡಲ್ಲ. ಒಂದು ವೇಳೆ ಯುದ್ಧ ಮುಂದುವರಿಸಿದ್ರೆ ನಾವು ಎರಡು ದೇಶಗಳ ಜೊತೆ ಯಾವುದೇ ವ್ಯಾಪಾರ ಮಾಡಲ್ಲ ಅಂತ ಅಮೆರಿಕ ಅಧ್ಯಕ್ಷ Donald Trump ಹೇಳಿದ್ದಾರೆ.
We helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you.
ನೋಡಿದ್ರಲ್ವಾ, ಭಾರತ pakistan ನಡುವೆ ಮಧ್ಯಸ್ಥಿಕೆ ವಹಿಸಿದ್ದ ಅಮೆರಿಕ ಮಾತನ್ನ ಜಗತ್ತಿನ ಮುಂದೆ ನಾವು ಅಣ್ವಸ್ತ್ರ ಯುದ್ಧವನ್ನ ತಡೆದಿರೋದಾಗಿ ಅಧ್ಯಕ್ಷ Donald Trump ಕೊಚ್ಚಿಕೊಳ್ಳುತ್ತಿರೋದು ಮಾತ್ರ ಸುಳ್ಳಲ್ಲ. Bureau report, Republic Kannada.
Bharat Pakistan ನಡುವೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದೇ ಕಾರಣಕ್ಕೆ ಎರಡೂ ದೇಶಗಳ ಸಂಘರ್ಷಕ್ಕೆ ಕದನ ವಿರಾಮ ಘೋಷಣೆಯಾಗಿದೆ. ಇದೀಗ ಅಮೆರಿಕ ಅಧ್ಯಕ್ಷರೇ ಸೀಸ್ ಫೈರ್ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು ನೋಡ್ಕೊಂಬನ್ನಿ.
ಅಮೆರಿಕ ಭಾರತ ಪಾಕಿಸ್ತಾನ ನಡುವಿನ ಯುದ್ಧವನ್ನ ನಿಲ್ಲಿಸಿದ್ದೇ ಅಮೆರಿಕ. ಹಿಂದೂಸ್ತಾನ ಭಿಕಾರಿ ರಾಷ್ಟ್ರದ ನಡುವೆ ಮಧ್ಯಸ್ಥಿಕೆ ವಹಿಸಿದ್ದೇ ದೊಡ್ಡಣ್ಣ. ಪಾಕ್ ಇಂಡಿಯಾ ಸಂಘರ್ಷಕ್ಕೆ ಕದನ ವಿರಾಮ ಘೋಷಿಸಿದ್ದೇ ಅಮೆರಿಕ ಅಧ್ಯಕ್ಷ Donald Trump. ನಾವು ಪರಮಾಣು ಯುದ್ಧವನ್ನ ತಡೆದಿದ್ದೇವೆ. ಅಮೆರಿಕ ಅಧ್ಯಕ್ಷ Trump first reaction.
Between India and Pakistan, ending a dangerous conflict of two nations with lots of nuclear weapons.
ಭಾರತದ ಪ್ರತಿದಾಳಿಗೆ ತತ್ತರಿಸಿ ಹೋದ ಪಾಪಿ ಪಾಕಿಸ್ತಾನ ಅಮೆರಿಕದ ಕಾಲು ಹಿಡಿದು ಪ್ರಾಣ ಭಿಕ್ಷೆ ಬೇಡಿತ್ತು. ಹಿಂದೂಸ್ತಾನದಿಂದ ನಮ್ಮನ್ನ ರಕ್ಷಣೆ ಮಾಡುವಂತೆ ಕಣ್ಣೀರು ಹಾಕಿತ್ತು. ಕೂಡಲೇ ಅಮೆರಿಕ ಭಾರತದ ಮನವೊಲಿಸಿ ಕದನ ವಿರಾಮ ಘೋಷಿಸಿತು. ಇದೀಗ ಸೀಸ್ ಫೈರ್ ಬಗ್ಗೆ ಖುದ್ದು ಅಮೆರಿಕ ಅಧ್ಯಕ್ಷ Donald Trump ಮಾತನಾಡಿದ್ದಾರೆ. ನಾವು ಪರಮಾಣು ಯುದ್ಧವನ್ನ ನಿಲ್ಲಿಸಿದ್ದೇವೆ ಅಂತ ಹೇಳಿದ್ದಾರೆ.
And we stopped the nuclear conflict. I think it would have, it could have been a bad nuclear war. Millions of people could have been killed. So I'm very proud of that. I also want to thank Vice President Vance and Secretary of State Rubio for their uh, work and efforts. They worked very hard on that. Uh, we also, as you know, uh, created a situation where the Houthis, for the
ಯುದ್ಧ ಮುಂದುವರಿಸಿದ್ರೆ ವ್ಯಾಪಾರ ಮಾಡಲ್ಲ. ಒಂದು ವೇಳೆ ಯುದ್ಧ ಮುಂದುವರಿಸಿದ್ರೆ ನಾವು ಎರಡು ದೇಶಗಳ ಜೊತೆ ಯಾವುದೇ ವ್ಯಾಪಾರ ಮಾಡಲ್ಲ ಅಂತ ಅಮೆರಿಕ ಅಧ್ಯಕ್ಷ Donald Trump ಹೇಳಿದ್ದಾರೆ.
We helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you.
ನೋಡಿದ್ರಲ್ವಾ, ಭಾರತ ಪಾಕಿಸ್ತಾನ ನಡುವೆ ಮಧ್ಯಸ್ಥಿಕೆ ವಹಿಸಿದ್ದ ಅಮೆರಿಕ ಮಾತನ್ನ ಜಗತ್ತಿನ ಮುಂದೆ ನಾವು ಅಣ್ವಸ್ತ್ರ ಯುದ್ಧವನ್ನ ತಡೆದಿರೋದಾಗಿ ಅಧ್ಯಕ್ಷ Donald Trump ಕೊಚ್ಚಿಕೊಳ್ಳುತ್ತಿರೋದು ಮಾತ್ರ ಸುಳ್ಳಲ್ಲ. Bureau report, Republic Kannada.
Bharat Pakistan ನಡುವೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದೇ ಕಾರಣಕ್ಕೆ ಎರಡೂ ದೇಶಗಳ ಸಂಘರ್ಷಕ್ಕೆ ಕದನ ವಿರಾಮ ಘೋಷಣೆಯಾಗಿದೆ. ಇದೀಗ ಅಮೆರಿಕ ಅಧ್ಯಕ್ಷರೇ ಸೀಸ್ ಫೈರ್ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು ನೋಡ್ಕೊಂಬನ್ನಿ.
America Bharat Pakistan ನಡುವಿನ ಯುದ್ಧವನ್ನ ನಿಲ್ಲಿಸಿದ್ದೇ ಅಮೆರಿಕ. ಹಿಂದೂಸ್ತಾನ ಭಿಕಾರಿ ರಾಷ್ಟ್ರದ ನಡುವೆ ಮಧ್ಯಸ್ಥಿಕೆ ವಹಿಸಿದ್ದೇ ದೊಡ್ಡಣ್ಣ. ಪಾಕ್ ಇಂಡಿಯಾ ಸಂಘರ್ಷಕ್ಕೆ ಕದನ ವಿರಾಮ ಘೋಷಿಸಿದ್ದೇ ಅಮೆರಿಕ ಅಧ್ಯಕ್ಷ Donald Trump. ನಾವು ಪರಮಾಣು ಯುದ್ಧವನ್ನ ತಡೆದಿದ್ದೇವೆ. ಅಮೆರಿಕ ಅಧ್ಯಕ್ಷ Trump first reaction.
Between India and Pakistan, ending a dangerous conflict of two nations with lots of nuclear weapons.
ಭಾರತದ ಪ್ರತಿದಾಳಿಗೆ ತತ್ತರಿಸಿ ಹೋದ ಪಾಪಿ pakistan ಅಮೆರಿಕದ ಕಾಲು ಹಿಡಿದು ಪ್ರಾಣ ಭಿಕ್ಷೆ ಬೇಡಿತ್ತು. ಹಿಂದೂಸ್ತಾನದಿಂದ ನಮ್ಮನ್ನ ರಕ್ಷಣೆ ಮಾಡುವಂತೆ ಕಣ್ಣೀರು ಹಾಕಿತ್ತು. ಕೂಡಲೇ ಅಮೆರಿಕ ಭಾರತದ ಮನವೊಲಿಸಿ ಕದನ ವಿರಾಮ ಘೋಷಿಸಿತು. ಇದೀಗ ಸೀಸ್ ಫೈರ್ ಬಗ್ಗೆ ಖುದ್ದು ಅಮೆರಿಕ ಅಧ್ಯಕ್ಷ Donald Trump ಮಾತನಾಡಿದ್ದಾರೆ. ನಾವು ಪರಮಾಣು ಯುದ್ಧವನ್ನ ನಿಲ್ಲಿಸಿದ್ದೇವೆ ಅಂತ ಹೇಳಿದ್ದಾರೆ.
And we stopped the nuclear conflict. I think it would have, it could have been a bad nuclear war. Millions of people could have been killed. So I'm very proud of that. I also want to thank Vice President Vance and Secretary of State Rubio for their uh, work and efforts. They worked very hard on that. Uh, we also, as you know, uh, created a situation where the Houthis, for the
ಯುದ್ಧ ಮುಂದುವರಿಸಿದ್ರೆ ವ್ಯಾಪಾರ ಮಾಡಲ್ಲ. ಒಂದು ವೇಳೆ ಯುದ್ಧ ಮುಂದುವರಿಸಿದ್ರೆ ನಾವು ಎರಡು ದೇಶಗಳ ಜೊತೆ ಯಾವುದೇ ವ್ಯಾಪಾರ ಮಾಡಲ್ಲ ಅಂತ ಅಮೆರಿಕ ಅಧ್ಯಕ್ಷ Donald Trump ಹೇಳಿದ್ದಾರೆ.
We helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you.
ನೋಡಿದ್ರಲ್ವಾ, ಭಾರತ pakistan ನಡುವೆ ಮಧ್ಯಸ್ಥಿಕೆ ವಹಿಸಿದ್ದ ಅಮೆರಿಕ ಮಾತನ್ನ ಜಗತ್ತಿನ ಮುಂದೆ ನಾವು ಅಣ್ವಸ್ತ್ರ ಯುದ್ಧವನ್ನ ತಡೆದಿರೋದಾಗಿ ಅಧ್ಯಕ್ಷ Donald Trump ಕೊಚ್ಚಿಕೊಳ್ಳುತ್ತಿರೋದು ಮಾತ್ರ ಸುಳ್ಳಲ್ಲ. Bureau report, Republic Kannada.
Bharat Pakistan ನಡುವೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದೇ ಕಾರಣಕ್ಕೆ ಎರಡೂ ದೇಶಗಳ ಸಂಘರ್ಷಕ್ಕೆ ಕದನ ವಿರಾಮ ಘೋಷಣೆಯಾಗಿದೆ. ಇದೀಗ ಅಮೆರಿಕ ಅಧ್ಯಕ್ಷರೇ ಸೀಸ್ ಫೈರ್ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು ನೋಡ್ಕೊಂಬನ್ನಿ.
America Bharat Pakistan ನಡುವಿನ ಯುದ್ಧವನ್ನ ನಿಲ್ಲಿಸಿದ್ದೇ ಅಮೆರಿಕ. ಹಿಂದೂಸ್ತಾನ ಭಿಕಾರಿ ರಾಷ್ಟ್ರದ ನಡುವೆ ಮಧ್ಯಸ್ಥಿಕೆ ವಹಿಸಿದ್ದೇ ದೊಡ್ಡಣ್ಣ. ಪಾಕ್ india ಸಂಘರ್ಷಕ್ಕೆ ಕದನ ವಿರಾಮ ಘೋಷಿಸಿದ್ದೇ ಅಮೆರಿಕ ಅಧ್ಯಕ್ಷ Donald Trump. ನಾವು ಪರಮಾಣು ಯುದ್ಧವನ್ನ ತಡೆದಿದ್ದೇವೆ. ಅಮೆರಿಕ ಅಧ್ಯಕ್ಷ Trump first reaction.
Between India and Pakistan, ending a dangerous conflict of two nations with lots of nuclear weapons.
ಭಾರತದ ಪ್ರತಿದಾಳಿಗೆ ತತ್ತರಿಸಿ ಹೋದ ಪಾಪಿ pakistan ಅಮೆರಿಕದ ಕಾಲು ಹಿಡಿದು ಪ್ರಾಣ ಭಿಕ್ಷೆ ಬೇಡಿತ್ತು. ಹಿಂದೂಸ್ತಾನದಿಂದ ನಮ್ಮನ್ನ ರಕ್ಷಣೆ ಮಾಡುವಂತೆ ಕಣ್ಣೀರು ಹಾಕಿತ್ತು. ಕೂಡಲೇ ಅಮೆರಿಕ ಭಾರತದ ಮನವೊಲಿಸಿ ಕದನ ವಿರಾಮ ಘೋಷಿಸಿತು. ಇದೀಗ ಸೀಸ್ ಫೈರ್ ಬಗ್ಗೆ ಖುದ್ದು ಅಮೆರಿಕ ಅಧ್ಯಕ್ಷ Donald Trump ಮಾತನಾಡಿದ್ದಾರೆ. ನಾವು ಪರಮಾಣು ಯುದ್ಧವನ್ನ ನಿಲ್ಲಿಸಿದ್ದೇವೆ ಅಂತ ಹೇಳಿದ್ದಾರೆ.
And we stopped the nuclear conflict. I think it would have, it Could have been a bad nuclear war. Millions of people could have been killed, so I'm very proud of that. I also want to thank Vice President Vance and Secretary of State Rubio for their uh, work and efforts. They worked very hard on that. Uh, we also, as you know, uh, created a situation where the Houthis, for the
ಯುದ್ಧ ಮುಂದುವರಿಸಿದ್ರೆ ವ್ಯಾಪಾರ ಮಾಡಲ್ಲ. ಒಂದು ವೇಳೆ ಯುದ್ಧ ಮುಂದುವರಿಸಿದ್ರೆ ನಾವು ಎರಡು ದೇಶಗಳ ಜೊತೆ ಯಾವುದೇ ವ್ಯಾಪಾರ ಮಾಡಲ್ಲ ಅಂತ ಅಮೆರಿಕ ಅಧ್ಯಕ್ಷ Donald Trump ಹೇಳಿದ್ದಾರೆ.
We helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it. That I can tell you.
ನೋಡಿದ್ರಲ್ವಾ, ಭಾರತ ಪಾಕಿಸ್ತಾನ ನಡುವೆ ಮಧ್ಯಸ್ಥಿಕೆ ವಹಿಸಿದ್ದ ಅಮೆರಿಕ ಮಾತನ್ನ ಜಗತ್ತಿನ ಮುಂದೆ ನಾವು ಅಣ್ವಸ್ತ್ರ ಯುದ್ಧವನ್ನ ತಡೆದಿರೋದಾಗಿ ಅಧ್ಯಕ್ಷ Donald Trump ಕೊಚ್ಚಿಕೊಳ್ಳುತ್ತಿರೋದು ಮಾತ್ರ ಸುಳ್ಳಲ್ಲ. Bureau report, Republic Kannada.